ಜನವರಿ 29ರಿಂದ ಫೆಬ್ರವರಿ 2ರ ತನಕ ಸುರಭಿ ಜೈಸಿರಿ ಹಾಗೂ ಬಿಂದುಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ. ಬೈಂದೂರು ತಾಲೂಕಿನ ಪ್ರತಿಷ್ಠಿತ ಸಾಂಸ್ಕೃತಿಕ ಸಂಸ್ಥೆಯಾದ ಸುರಭಿ ಬೈಂದೂರು ಇದರ ಬೆಳ್ಳಿ ಹಬ್ಬದ ಸಂಭ್ರಮಾಚರಣೆ ಸುರಭಿ ಜೈಸಿರಿ ಹಾಗೂ ಬಿಂದುಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಜನವರಿ 29ರಿಂದ ಆರಂಭಗೊಳ್ಳಲಿದ್ದು, ಫೆಬ್ರವರಿ 2ರ ತನಕ 5 ದಿನಗಳ ಕಾಲ ಬೈಂದೂರಿನ ಶಾರದಾ ವೇದಿಕೆಯಲ್ಲಿ ಪ್ರತಿದಿನ ಸಂಜೆ 6:30ರಿಂದ ಅದ್ದೂರಿಯಾಗಿ ನಡೆಯಲಿದೆ ಎಂದು ಸುರಭಿ ಸಂಸ್ಥೆಯ ಅಧ್ಯಕ್ಷ ಆನಂದ್ ಮದ್ದೋಡಿ ಹೇಳಿದರು. ಅವರು ಸೋಮವಾರ ಬೈಂದೂರು ರೋಟರಿ ಸಮುದಾಯ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜನವರಿ 29ರ ಬುಧವಾರ ಸುರಭಿ ಜೈಸಿರಿಗೆ ಚಾಲನೆ ದೊರೆಯಲಿದ್ದು, ಸಚಿವರಾದ ಮಂಕಾಳ್ ವೈದ್ಯ ಅವರು ಉತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಮಾಜಿ ಶಾಸಕ ಕೆ ಗೋಪಾಲ್ ಪೂಜಾರಿಯವರು ಶುಭ ಶಂಸನೆಗೈಯಲಿದ್ದಾರೆ. ಅಂದು ಸುರಭಿಯ ಹಿರಿಯ ಹಿನ್ನೆಲೆ ಕಲಾವಿದ ಚಂದ್ರ ಬಂಕೇಶ್ವರ ಅವರಿಗೆ ಗೌರವಾರ್ಪಣೆ ಸಲ್ಲಿಸಲಾಗುತ್ತದೆ. ಬಳಿಕ ಸುರಭಿ ನೃತ್ಯ ಕಲಾವಿದರಿಂದ ನೃತ್ಯ ವೈವಿಧ್ಯ ಪ್ರದರ್ಶನ ಹಾಗೂ ಚಿತ್ರಕಲಾ ವಿದ್ಯಾರ್ಥಿಗಳಿಂದ ಕುಂಚ ಸಂಭ್ರಮ ಜರುಗಲಿದೆ. ಫೆಬ್ರವರಿ 2ರ ಭಾನುವಾರ ನಡೆಯುವ ಸುರಭಿ ಜೈಸಿರಿ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಸುರಭಿ ಅಧ್ಯಕ್ಷ ಆನಂದ್ ಮದ್ದೋಡಿಯವರು ವಹಿಸಿಕೊಳ್ಳಲಿದ್ದಾರೆ. ಉದ್ಯಮಿಗಳಾದ ಕೃಷ್ಣಮೂರ್ತಿ ಮಂಜರು ಆಶಯ ನುಡಿಗಳನ್ನಾಡಲಿದ್ದಾರೆ. ಉದ್ಯಮಿ ಗೋವಿಂದ್ ಬಾಬು ಪೂಜಾರಿಯವರು ಶುಭ ಶಂಸನೆಗೈಯಲಿದ್ದಾರೆ. ಈ ವೇಳೆ ವಿವಿಧ ಕ್ಷೇತ್ರದ ಗಣ್ಯರು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿರಲಿದ್ದಾರೆ. ಅಂದು ಸುರಭಿಯ ಹಿನ್ನೆಲೆ ಕಲಾವಿದರಾದ ಉಮೇಶ್ ಮೇಶ್ ಶಿರೂರ್, ಪೂರ್ಣಿಮಾ ಗುರುರಾಜ್ ಆಚಾರ್ಯ ಅವರಿಗೆ ಗೌರವಾರ್ಪಣೆ ನಡೆಯಲಿದೆ. ಬಳಿಕ ರಂಗಸುರಭಿ ವಿದ್ಯಾರ್ಥಿಗಳಿಂದ ಕುಂದಾಪುರ ಕನ್ನಡದ ಮಕ್ಕಳ ರಾಮಾಯಣ ನಾಟಕ ಪ್ರದರ್ಶನಗೊಳ್ಳಲಿದೆ.
ನಮ್ಮ ಸುರಭಿಯ ಹಿರಿಯ ಕಲಾವಿದರು, ಅದೇ ರೀತಿ ಪೋಷಕರು ಸೇರಿಕೊಂಡು ಶ್ವೇತಕುಮಾರ ಎನ್ನುವಂಥ ಯಕ್ಷಗಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಅದೇ ದಿನ ಹಿಂದೆ 25 ವರ್ಷಗಳ ಹಿಂದಿನಿಂದಲೂ ಕೂಡ, ಆರಂಭದಿಂದಲೂ ಕೂಡ ಈ ಶಾಲೆಯಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಕಲಿತಿರುವಂಥ ನಮ್ಮ ಮಕ್ಕಳು, ಸುರಭಿಯ ಪ್ರಾಕ್ತನ ವಿದ್ಯಾರ್ಥಿಗಳು, ಅವರು ಕೆಲವಷ್ಟು ನಾದಗಾನಾಮೃತ, ಅದೇ ರೀತಿ ವಿವಿಧ ವಿನೋದಾವಳಿಗಳನ್ನು ನಮಗೆ ಬಿತ್ತರ ಮಾಡಲಿಕ್ಕಿದ್ದಾರೆ.
ಹಾಂ, ಮುಗೀತಾ ಬಂತು.
ಹಾಗೆ ಐದನೇ ದಿನ ನಾವು ಸಮಾರೋಪ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಹಾಂ, ಕರೆಕ್ಟಾಗಿ ಬಂತು.
ವಿವಿಧ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಹೌದು ಹೌದು, ಇಲ್ಲೇ ರೋಟ್ರಿ
ಅದೇ ರೀತಿ ಆ ದಿನ ವಿಶೇಷವಾಗಿ ಈಗಾಗಲೇ 17 ಪ್ರದರ್ಶನವನ್ನು ಕಂಡಂಥ ನಮ್ಮ ಸುರಭಿಯ ಬಾಲ ಕಲಾವಿದರ ಸಂಪೂರ್ಣ ರಾಮಾಯಣ ಗಣೇಶ್ ಮಂದಾರ್ತಿಯವರ ನಿರ್ದೇಶನದಲ್ಲಿ ಈಗಾಗಲೇ ನಮ್ಮ ನಾಡಿನಾದ್ಯಂತ ಈ ಒಂದು 17 ಪ್ರದರ್ಶನಗಳು ಕಂಡಿತ್ತು.
ಇಲ್ಲಿ ಮಾತಾಡಿ ಮತ್ತೆ.
ಅದನ್ನು ನಾವು ಇಲ್ಲಿ ಮತ್ತೊಮ್ಮೆ ಸ್ವಲ್ಪ ವಿಭಿನ್ನ ತಯಾರಿಗಳೊಂದಿಗೆ ಅದನ್ನು ಬಿತ್ತರಗೊಳ್ಳಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಈ ಭಾಗದ ಕಲಾಭಿಮಾನಿಗಳೆಲ್ಲರೂ ಕೂಡ ಭಾಗವಹಿಸಬೇಕು, ನಮ್ಮನ್ನು ಪ್ರೋತ್ಸಾಹಿಸಬೇಕು. 25ನೇ ವರ್ಷಕ್ಕೆ ನಾವೇನು ಮುನ್ನುಡಿಯನ್ನು ಬರಿತಾ ಇದ್ದೇವೆ, ಅದಕ್ಕೆ ನೀವೆಲ್ಲ ಸಾಕ್ಷಿ ಆಗಬೇಕು ಅಂತ ಹೇಳಿ ಸುರಭಿ ಪರವಾಗಿ ಹೇಳಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಕಳೆದ 24 ವರ್ಷಗಳಿಂದ ಈ ಗ್ರಾಮೀಣ ಭಾಗವಾದಂಥ ಬೈಂದೂರಿನಲ್ಲಿ ಒಂದು ಕಲಾಶಾಲೆಯ ಮೂಲಕ ಈ ಭಾಗದ ಎಲ್ಲ ಮಕ್ಕಳಿಗೆ ಭರತನಾಟ್ಯ, ಸಂಗೀತ, ಯಕ್ಷಗಾನ, ನಾಟಕ, ಜಾದು ಮುಂತಾದ ಕಲೆಗಳನ್ನು ಕಲಿಸ್ಕೊಡ್ತಾ ಬಂದಿದೆ. ನಮ್ಮ ಈ ಶಾಲೆಯಲ್ಲಿ ಸಾವಿರಾರು ಮಕ್ಕಳು ಕಲ್ತ್ಕೊಂಡು ಇವತ್ತು ದೂರ ದೂರದ ಊರಿನಲ್ಲಿ ತಮ್ಮ ಉದ್ಯೋಗದಲ್ಲಿದ್ದಾರೆ ಹಾಗೂ ಈ ಕಲೆಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಈ ವರ್ಷ ಸುರಭಿಗೆ 25ನೇ ವರ್ಷ, ರಜತ ಮಹೋತ್ಸವದ ವರ್ಷ. ಈ ರಜತಯಾನಕ್ಕಾಗಿ ನಾವು ಪ್ರತಿ ತಿಂಗಳು ಕೂಡ ತಿಂಗಳ ತಿರುಳು ಅನ್ನುವಂಥ ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡ್ಕೊತಾ ಬಂದಿದ್ದೇವೆ. ಈ ತಿಂಗಳ 29ನೇ ತಾರೀಕಿನಿಂದ ಫೆಬ್ರವರಿ ತಿಂಗಳ 2ನೇ ತಾರೀಕಿನವರೆಗೆ 5 ದಿನಗಳ ಕಾಲ ಸುರಭಿಯ ಈ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ 10 ವರ್ಷಗಳಿಂದ ನಾವು ಸುರಭಿ ಸಂಸ್ಥೆಯ ಮೂಲಕ ಬಿಂದುಶ್ರೀ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಈ ವರ್ಷ 11ನೇ ಬಿಂದುಶ್ರೀ ಪ್ರಶಸ್ತಿ ಕನ್ನಡದ ಖ್ಯಾತ ನಿರೂಪಕ, ವೈದ್ಯ, ಸಾಹಿತಿ ಮತ್ತು ಚಂದನ ಟಿವಿಯಲ್ಲಿ ಬರ್ತಾ ಇರುವಂಥ ತಟ್ಟಂತ ಉತ್ತರಿಸಿ ಅನ್ನುವಂಥ ಕಾರ್ಯಕ್ರಮದ ಸಂಪೂರ್ಣ ನಿರ್ವಾಹಕರಾದಂಥ ಡಾಕ್ಟರ್ ನಾ ಸೋಮೇಶ್ವರ್ ಅವರಿಗೆ ಈ ವರ್ಷ ನಮ್ಮ 25ನೇ ವರ್ಷದ ಸವಿ ನೆನಪಿಗಾಗಿ ಬಿಂದುಶ್ರೀ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಮತ್ತು ಪ್ರತಿದಿನವೂ ಕೂಡ ಬೇರೆ ಬೇರೆ ಗಣ್ಯರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗೆ ಪ್ರತಿದಿನವೂ ಕೂಡ ನಮ್ಮ ಸುರಭಿ ಕಲಾಶಾಲೆಯ ಮಕ್ಕಳಿಂದ ಭರತನಾಟ್ಯದ ಕಾರ್ಯಕ್ರಮ ಇದೆ, ಸಂಗೀತದ ಕಾರ್ಯಕ್ರಮ ಇದೆ, ಯಕ್ಷಗಾನದ ಕಾರ್ಯಕ್ರಮ ಇದೆ, ನಾಟಕ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸುರಭಿಯ ಪೋಷಕರು ಮತ್ತು ಸದಸ್ಯರಿಂದ ಕೂಡ ನಾಟಕ ಇದೆ, ಹಳೆ ವಿದ್ಯಾರ್ಥಿಗಳಿಂದ ಕೂಡ ಕಾರ್ಯಕ್ರಮ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡಿಬೇಕಾದ್ರೆ ಎಲ್ಲರೂ ಕೂಡ ಆಗಮಿಸಬೇಕು. ಅದಕ್ಕಿಂತ ಹೆಚ್ಚಾಗಿ ಆದಂಥ ಎಲ್ಲ ಕಾರ್ಯಕ್ರಮಗಳು ನಿಮ್ಮ ಮಾಧ್ಯಮಗಳಲ್ಲಿ ಬಿತ್ತರವಾಗುವುದರ ಮೂಲಕ ಬೈಂದೂರಿನ ಪ್ರತಿಷ್ಠೆ, ಸುರಭಿಯ ಪ್ರತಿಷ್ಠೆ ಮತ್ತಷ್ಟು ಹೆಚ್ಚಾಗಬೇಕು ಅನ್ನೋ ಆಶೆಯಲ್ಲಿ ನಿಮ್ಮನ್ನೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಈ ಕಾರ್ಯಕ್ರಮವನ್ನು ನಿಮ್ಮ ಎಲ್ಲ ಮಾಧ್ಯಮದಲ್ಲಿ ಪ್ರಕಟಿಸಬೇಕಂತೇಳಿ ವಿನಂತಿಸಿಕೊಳ್ತಾ.